ನಮ್ಮ ದಾದನ ಹೆಸರು ಉಪಯೋಗಿಸ್ಕೋತಾರೆ, ವಿಷಲ್ಸ್ ಹಾಕೋತಾರೆ, ಅವ್ರ ವಾಯ್ಸ್ ಹಾಕೋತಾರೆ. ಬಟ್ ಅವರಿಗೆ ಕಷ್ಟ ಅಂತ ಬಂದಾಗ, ಅವ್ರ ಕುಟುಂಬಕ್ಕೆ ಕಷ್ಟ ಅಂತ ಬಂದಾಗ ಯಾರೂ ಬಂದು ನಿಲ್ಲಲ್ಲ. ಮುಂದಿನ ದಿನಗಳಲ್ಲಿ ಅವ್ರಿಗೆ ನೀವು ನಿಂತ್ಕೋತೀರ ಜೊತೆ?
ಖಂಡಿತ. ಇವಾಗ ಏನಂತಂದ್ರೆ, ಆಕ್ಚುಲಿ ಹಂಗೆ ನಾವು ಯೂಸ್ ಮಾಡ್ಕೋಬೇಕು ಅಂತಂದ್ರೆ ಬಿಫೋರ್ ರಿಲೀಸೇ ನಾವು ಅದನ್ನೇ ಇಟ್ಕೊಂಡು ಪ್ರಮೋಟ್ ಮಾಡ್ತಾ ಇದ್ವಿ. ಸೊ ಸಿನಿಮಾ ರಿಲೀಸ್ ಆದ್ಮೇಲೆ ನಾವು ಅದನ್ನ ಜನ ನೋಡಿ ಈ ತರ ದಾದಾ ಮಾಡಿದ್ದಾರೆ ಸಿನಿಮಾದಲ್ಲಿ ಅಂತ ಅಂದ್ಬಿಟ್ಟು ಅಲ್ಲಿ ಸಣ್ಣ ವಿಡಿಯೋ ಕ್ಲಿಪ್ ಇಟ್ಕೊಂಡು ಅವರು ವೈರಲ್ ಮಾಡಿದ್ದು ಒಂದು. ಆಮೇಲೆ ಅದಕ್ಕೋಸ್ಕರನೇ ನಾವು ಆಫ್ಟರ್ ರಿಲೀಸ್ ಜಸ್ಟ್ thanks ಕಾರ್ಡಲ್ಲಿ ಹಾಕದೆ ಆಫ್ಟರ್ ರಿಲೀಸ್ ಒಂದು ವಿಷ್ಣು ಸರ್ ಫೋಟೋ ಆಗಲಿ, ದ್ವಾರಕೀಶ್ ಸರ್ ಫೋಟೋ ಆಗಲಿ ಒಂದು ಟ್ರಿಬ್ಯೂಟ್ ಕೊಟ್ಟು ಅವ್ರಿಗೋಸ್ಕರನೇ ಒಂದು ಸಕ್ಸಸ್ ಮೀಟ್ ಮಾಡಿ ಆ ಸಕ್ಸಸ್ಸನ್ನು ಅವ್ರಿಗೆ ಅರ್ಪಿಸಿ ಸೊ ನಮ್ಮ ಕೃತಜ್ಞತೆಗಳನ್ನ ಹೇಳುವಂಥ ಪ್ರಯತ್ನ ಪಟ್ಟಿದ್ದೀವಿ. ಸಿನಿಮಾ ಚೆನ್ನಾಗಾಯಿತು ಅಂತಂದರೆ ಸಿನಿಮಾ ಆಲ್ಮೋಸ್ಟ್ ತುಂಬ ಜೋಬ್ ತುಂಬ್ತಾ ಇದೆ ಪ್ರೊಡ್ಯೂಸರ್ದು ಎಲ್ಲ ಆಯಿತು ಅಂತ ನಮ್ಮ ಕೈಲಿ ಏನಾಗುತ್ತೆ, ನಾವು ತುಂಬ ಚಿಕ್ಕವರು, ಅದು ಆ ಪ್ರಾಬ್ಲಮ್ಸ್ಗಳನ್ನೆಲ್ಲ ಸಾಲ್ವ್ ಮಾಡ್ತಾರೆ. ಬಟ್ ನಾವು ಯಾವತ್ತೂ ಜೊತೆಗೆ ಇದ್ದೇ ಇರ್ತೀವಿ. ದೊಡ್ಡವರು ಶರಣ್ ಸರ್ ಆಗಲಿ ಅಥವಾ ಬೇರೆ ದೊಡ್ಡ ದೊಡ್ಡ ನಾಯಕ ನಟರುಗಳಾಗಲಿ ಅದು ಏನು ಮುಂದೆ ತಗೊಂತಾರೆ, ನಾವು ಎಲ್ಲರೂ ಅದ್ರ ಜೊತೆ ಇದ್ದೇ ಇರ್ತೀವಿ ಸರ್.